ಸುಡುತ್ತಿರುವ ಬಿಸಿಲಿನಲ್ಲಿ ಮುಳ್ಳು southekayi ಹೊಲಕ್ಕೆ ಕಾವಲಾಗಿರುವ ಪ್ರಸಾದ್ ಗದ್ದೆ ಬದಿಯ ಮೇಲಿರುವ ದೊಡ್ಡ ಮರದ ಹತ್ತಿರ ನಿಂತ್ಕೊಂಡು ಸುತ್ತಲೂ ನೋಡ್ತಾ ಇರ್ತಾನೆ. ಎಲ್ಲಿಂದಲೂ ಯಾರು ಬರ್ತಾರ ಹಾಗೆ ಕಾಣಿಸ್ತಾ ಇಲ್ಲ, ಯಾರು ಕಾಣಿಸ್ತಾನೂ ಇಲ್ಲ. ಸೂರ್ಯ ನೆತ್ತಿ ಮೇಲಕ್ ಬಂದ. ತುಂಬಾ ಹಸಿವಾಗ್ತಾ ಇದೆ. ಈ ಶಾರದ ಇನ್ನೂ ಅನ್ನ ತಗೊಂಡ್ ಬರ್ಲಿಲ್ಲ. ಅತ್ತೆ ಸೊಸೆಯರು ಮಾತಾಡ್ಕೊಳ್ತಾ ನನಗೆ ಅನ್ನ ತಗೊಂಡ್ಬರುವ ವಿಷಯನ ಮರ್ತು ಹೋದಾಗಿದೆ. ಸರಿ ಬಿಡಿ, ಏನ್ ಮಾಡೋಣ, ನನ್ನನ್ನು ಮರ್ತು ಹೋಗೋದು ಶಾರದಂಗೆ ಅಭ್ಯಾಸವಾಗಿದೆ ಅಲ್ಲ ಎಂದು ಸ್ವಲ್ಪ ದುಃಖ ಪಡುತ್ತಾ ಇದ್ದಾರೆ. ಛತ್ರಿ ಹಿಡ್ಕೊಂಡು ಅನ್ನ ಸಾರು ಇರುವ ಚೀಲನ ಹಿಡ್ಕೊಂಡು ಶಾರದಾ ಬರ್ತಾಳೆ. ಏನಯ್ಯ, ನನ್ನ ಚೆನ್ನಾಗಿ ಬೈಕೋತಾ ಇದ್ದೆ ಅಲ್ವಾ? ಇಲ್ಲ ಕಣೆ ಶಾರದಾ, ನಿನ್ನೇನಕ್ ಬೈಕೋತೀನಿ ಹೇಳು? ನಿನಗೆ ತುಂಬಾ ಕೆಲ್ಸವಿರುತ್ತಲ್ಲ, ಈ ವ್ಯಂಗ್ಯದಿಂದನೇ ತಿಳಿದು ಹೋಗುತ್ತೆ ತಾವು ನಮ್ಮನ್ನ ಬೈಕೋತಾ ಇದ್ದೀರಾ ಇಲ್ವೋ ಅಂತ. ಕೂಲಿ ಕೆಲಸದಿಂದ ಬಂದ ಮೇಲೆ ಅತ್ತೆ ಸೊಸೆಯರಿಬ್ಬರು ಸ್ವಲ್ಪ ಅಡಿಗೆ ಮಾಡಿ ನನಗೊಂದಿಷ್ಟು ತಗೊಂಬಂದಿದ್ರೆ ನಾನು ತಿಂದು ನನ್ ಕೆಲ್ಸ ನೋಡ್ಕೋತಾ ಇದ್ದೆ ಅಲ್ಲ. ಈ ದಿನ ತಡವಾಯ್ತಲ್ಲ, ಅದಕ್ಕೆ ಕ್ಷಮಿಸಿ. ನಾಳೆಯಿಂದ ಬೇಗನೆ ತಗೊಂಬರ್ತೀನಿ. ಸರಿ ಕಣೆ ಶಾರದಾ, ಅನ್ನ ಹಾಕು, ತಿಂತೀನಿ, ಹಸುವಾಗ್ತಾ ಇದೆ ಎಂದು ಹೇಳಿ ಪ್ರಸಾದ ಮರದ ಕೆಳಗೆ ಕೂತ್ಕೋತಾನೆ. ಶಾರದಾ ಕೂಡ ಕೂತ್ಕೊಂಡು, ಏನಯ್ಯ ಇಷ್ಟೊಂದು ಬಿಸಿಲಿನಲ್ಲಿ ಕಾವಲ್ ಕಾಯೋದು ಅಗತ್ಯನಾ ಹೇಳು? ನನ್ನನ್ನು ನಂಬಿ ವಹಿಸಿಕೊಟ್ಟ ಕೆಲ್ಸನ ನಾವು ಜಾಗ್ರತೆಯಿಂದ ಮಾಡ್ಬೇಕು ಶಾರದಾ ಎಂದು ಅನ್ನುತ್ತಾ ಇರುವಾಗ ಶಾರದಾ ಅನ್ನವಿಡುತ್ತಾಳೆ. ಸಾರು ಹಾಕಿ ಪ್ರಸಾದಂಗೆ ಕೊಡ್ತಾಳೆ. ಇನ್ನು ಮತ್ತೊಂದು ಕಡೆ ಮಣ್ಣಿನ ಮನೆಯಲ್ಲಿ ಮಕ್ಕಳು ಹರೀಶ್ ಭವ್ಯರನ್ನು ಕೂರಿಸಿ Anamika ಅವರಿಗೆ ಅನ್ನ ತಿನ್ನಿಸ್ತಾ ಇರ್ತಾಳೆ. ಮಮ್ಮಿ, ಹೇಗೂ summer ಹಾಲಿಡೇಸ್ ಬಂದಿದೆ ಅಲ್ಲ, ನಾನು ತಂಗಿ ಅಜ್ಜಿಯವರ ಮನೆಗೆ ಹೋಗ್ತೀವಿ ಸರಿನಾ? ಹೌದು ಮಮ್ಮಿ, ಅಜ್ಜಿ ಮನೆಗೆ ಹೋಗದೆ ತುಂಬಾ ದಿನವಾಗಿದೆ. ಹೇಗೂ 1 ಮಂತ್ ಹಾಲಿಡೇಸ್ ಇದೆ ಅಲ್ಲ, ಈ 1 ಮಂತ್ ಎಲ್ಲ ಅಜ್ಜಿ ಜೊತೆಗಿದ್ದು ಫುಲ್ಲಾಗಿ ಎಂಜಾಯ್ ಮಾಡ್ತೀವಿ ಮಮ್ಮಿ, ಸರಿನಾ? ಬೇಡ ಮಕ್ಕಳೇ, ನೀವು ಅಲ್ಲಿಗೆ ಹೋದ್ರೆ ಅಜ್ಜಿಗೆ ತುಂಬಾ ಕಷ್ಟವಾಗತ್ತೆ. ನೀವು ಮಾಡುವ ತುಂಟತನ ಇಷ್ಟಿಷ್ಟಲ್ವಲ್ಲ, ಈಗ ನನ್ನಿಂದಲೇ ಆಗಲ್ಲ, ಇನ್ನು ಅಜ್ಜಿ ಹೇಗೆ ಕಂಟ್ರೋಲ್ ಮಾಡ್ತಾಳೆ ಹೇಳು? ಅಬ್ಬಾ ಮಮ್ಮಿ, ನಾವೇನು ತುಂಟತನ ಮಾಡಲ್ಲ, ಚೆನ್ನಾಗಿರ್ತೀವಿ. ಅಜ್ಜಿನ ಸ್ವಲ್ಪನೂ ಕಷ್ಟ ಕೊಡಲ್ಲ, ಅಜ್ಜಿ ಹೇಳಿದ ಹಾಗೆ ಕೇಳ್ತೀವಿ ಮಮ್ಮಿ. ಮೊದ್ಲು ಅನ್ನ ತಿನ್ನಿ, ಆಮೇಲೆ ಅಜ್ಜಿ ಮನೆಗೆ ಹೋಗುವ ವಿಷಯನ ಮಾತಾಡೋಣ. ಮೊದಲು ನೀನು ಅಜ್ಜಿ ಮನೆಗೆ ಹೋಗೋಕೆ ಒಪ್ಕೊಂಡ್ರೇನೆ ನಾನು ಅನ್ನ ತಿಂತೀನಿ, ಇಲ್ಲ ಅಂದ್ರೆ ತಿನ್ನಲ್ಲ ಎಂದು ಭವ್ಯ ಹಠ ಮಾಡುತ್ತಾ ಇರುತ್ತಾಳೆ. ನೀನು ತಿಂದ್ರೇನೆ ಕಳ್ಸೋ ಬಗ್ಗೆ ಆಲೋಚಿಸ್ತೀನಿ, ಇಲ್ಲ ಅಂದ್ರೆ ಇಲ್ಲೇ ಎಂದು Anamika ಹೇಳುತ್ತಲೇ ಇನ್ನು ಭವ್ಯ ಅನ್ನ ತಿನ್ನೋದಕ್ಕೆ ಬಾಯಿ ತೆಗೆಯುತ್ತಾಳೆ. Anamika ಅನ್ನ ತುತ್ತಿಡುತ್ತಾಳೆ. ಹೀಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಒಂದು ದಿನ ಕರೆಂಟ್ ಇಲ್ಲದೆ ಇದ್ದಿದ್ದರಿಂದ ಬೀದಿ ಕೊನೆಯಲ್ಲಿರುವ ಮರದ ಕೆಳಗೆ ಅತ್ತೆ ಸೊಸೆಯರು ಶಾರದಾ Anamika ಕೂತ್ಕೊಂಡು ಬೀಸಣಿಗೆಯಿಂದ ಬೀಸ್ಕೊಳ್ಳುತ್ತಾ ಮಾತಾಡ್ಕೋತಾ ಇರ್ತಾರೆ. ಅತ್ತೆ, ಕೂಲಿ ಕೆಲಸಕ್ಕೆ ಹೋಗ್ ಬಂದ್ಮೇಲೆ ನಾವಿಬ್ರು ಖಾಲಿಯಾಗಿ ಇರ್ತೀವಲ್ಲ, ಖಾಲಿಯಾಗಿ ಇರದೆ ಕೂತ್ಕೊಳ್ಳೋದಕ್ಕೆ ನಮ್ಗೆ ಬೇರೆ ಏನು ಕೆಲ್ಸವಿಲ್ವಲ್ಲ.
ಕೆಲ್ಸ ಏನು ಇಲ್ಲಲ್ಲ ಅತ್ತೆ, ಆದ್ರೆ ನಮಗೆ ನಾವು ಏನಾದ್ರೂ ಕೆಲ್ಸನ ಏರ್ಪಾಟು ಮಾಡ್ಕೊಂಡ್ರೆ ಸರಿ ಹೋಗುತ್ತಲ್ಲ. ಏನೇ ಸೊಸೆ, ಮೊದಲೇ ನನಗೆ ಬುದ್ಧಿ ಅಷ್ಟಷ್ಟೇ, ನೀನ್ ಹೀಗೆ ಅರ್ಧರ್ಧ ಹೇಳಿದ್ರೆ ನನಗೆ ಹೇಗೆ ಅರ್ಥವಾಗುತ್ತೆ ಹೇಳು? ನಿನ್ ತಲೆಯಲ್ಲಿ ಏನಿದೆಯೋ ಮೊದಲು ಅದನ್ನ ತೆಗೆದು ಹೊರಗಿಡು ಎಂದು ಶಾರದಾ ಅನ್ನುತ್ತಲೇ Anamika ಭಯಪಡುತ್ತಾ, ಅತ್ತೆ, ನನ್ನ ತಲೆಯಲ್ಲಿರುವ ಮಿದುಳನ್ನ ಹೊರಗ್ ತೆಗಿಬೇಕು ಅಂದ್ರೆ ನನ್ನ ತಲೆನ ನಾನು ಹೊಡ್ಕೋಬೇಕು. ಅಮ್ಮೋ, ನನ್ಗೀಗೀಗ್ಲೇ ಸಾಯ್ಬೇಕು ಅಂತಿಲ್ಲ ಅತ್ತೆ. ಇಂತಹ ಕೆಟ್ಟ ಜೋಕು ಹಾಕ್ಬೇಡ, ರೂಮಲ್ಲಿ ಇಟ್ಬಿಟ್ಟು ಕರ್ರಸಾಮೋ ತಿಳಿಸ್ತೀನಿ. ಬೇಡ ಅತ್ತೆ, ನೀವೇನೋ ಆನೆ, ನಾನೇನೋ ಇಲಿ. ನಿಮ್ಮನ್ನ ತಟ್ಕೊಳ್ಳೋದು, ನಿಮ್ಮ ಏಟನ್ನ ಸಹಿಸೋದು, ನಿಮ್ಮ ಬೈಗಳನ್ನ ಸಹಿಸೋದು ನನ್ನಿಂದಾಗಲ್ಲ ಅತ್ತೆ. ಅಯ್ಯೋ ಸೊಸೆ, ನಿನ್ನ ತಲೆಯಲ್ಲಿರೋದು ಹೊರಗಿಡು ಅಂತ ಹೇಳಿದ್ರೆ ಮಿದುಳಲ್ವೇ ಸೊಸೆ ಆಲೋಚನೆ ಅಂತ. ನೀನೇನೋ ಆಲೋಚನೆ ಬಂತು ಅಂತ ಹೇಳಿದ್ಯಲ್ಲ, ಆ ಆಲೋಚನೆ ಏನೋ ನನ್ಗೆ ಹೇಳು ಅಂತ ಇದ್ದೀನಿ ಅಷ್ಟೇ. ಓಹೋ, ಅದಾ ಅತ್ತೆ ವಿಷಯ. ಸರಿ, ನನ್ನ ಬುರುಡೆನಲ್ಲಿ ಏನ್ ಆಲೋಚನೆ ಬಂತೋ ನಿಮಗೆ ಹೇಳ್ತೀನಿ, ನೀವು ಕೇಳಿ. ಹೇಳೆ ಬೇಗ. ಅತ್ತೆ, ಬಿಸಿಲು ಕಾಲದಲ್ಲಿ ಬಹಳ ಏನು ಮಾರಾಟವಾಗುತ್ತೆ? ಯಾರಾದ್ರೂ ಯಾವಾಗ್ಲೂ ತಿನ್ನೋದು ಮುಳ್ಳು southekayi ಅಲ್ವಾ? ಹೌದು, ಮುಳ್ಳು southekayi ತುಂಬಾ ತಿಂತಾರೆ. ಬಿಸಿಲು ಕಾಲದಲ್ಲಿ ಆರೋಗ್ಯಕ್ಕೆ ಕೂಡ ಎಷ್ಟೋ ಒಳ್ಳೇದು. ಟೌನ್ ಅಲ್ಲಿ ತಿರುಗುತ್ತಾ ಮಾರಿದ್ರು ಅದಕ್ಕೆ ಒಳ್ಳೆ ಲಾಭನೇ ಬರುತ್ತೆ. ಒಂದ್ ಕಡೆ ಇಟ್ಕೊಂಡು ಮಾರಾಟ ಮಾಡಿದ್ರು ದುಡ್ಡು ಚೆನ್ನಾಗಿ ಬರುತ್ತೆ. ಮುಳ್ಳು ಸೌತೆಕಾಯಿಗೆ ಬಿಸಿಲು ಕಾಲದಲ್ಲಿ ಅಷ್ಟು ಡಿಮ್ಯಾಂಡ್ ಇದೆ. ಅಂದ್ರೆ ಅತ್ತೆ, ಕೂಲಿ ಕೆಲಸದಿಂದ ಮನೆಗ್ ಬಂದ್ಮೇಲೆ ಇಷ್ಟು ಅನ್ನ ತಿಂದ್ಬಿಟ್ಟು ಸೌತೆಕಾಯಿನ ಮಾರಾಟ ಮಾಡೋದಕ್ಕೆ ಹೋಗೋಣ. ಒಂದೊಂದು southekayi 10 ರೂಪಾಯಿ ಅಂತ ಹೇಳಿ ಮಾರಿದ್ರು ಕೂಡ ನಮಗೆ ತುಂಬಾ ದುಡ್ಡು ಬರುತ್ತೆ ಅತ್ತೆ. ನಮಗೆ ಆಗ ಕೈ ತುಂಬಾ ದುಡ್ಡಿರುತ್ತೆ. ಹಾಗೆ ಆಗ್ಲಿ ಸೊಸೆ, ಮುಳ್ಳು southekayi ಮಾರಾಟ ಮಾಡೋದಕ್ಕೆ ಒಂದು ತಳ್ಳುಗಾಡಿ ಬೇಕು. ಹಾಗೆ ಕಡಿಮೆ ರೇಟಿನಲ್ಲಿ ನಮಗೆ ಹೆಚ್ಚು ಮುಳ್ಳು ಸೌತೆಕಾಯಿನ ಕೊಡೋರು ಕೂಡ ನಮಗೆ ಬೇಕು. ಮುಳ್ಳು ಸೌತೆಕಾಯಿಗಳ ಬಗ್ಗೆ ದುಃಖವಿಲ್ಲ ಅತ್ತೆ, ಯಾಕಂದ್ರೆ ಮಾವಯ್ಯ ಕಾವಲಾಗಿ ಕಾಯ್ತಾ ಇರುವ ಮುಳ್ಳು southekayi ಯಜಮಾನ ಇದ್ದಾನಲ್ಲ, ಆ ತೋಟದ ಯಜಮಾನನ ಮಾತನಾಡೋಣ, ಸ್ವಲ್ಪ ರೇಟ್ ಕಮ್ಮಿ ಮಾಡ್ಕೊಂಡು ಆ southekayi ಕೊಡಿ ಅಂತ ನಾವು ಬೇಡ್ಕೊಳ್ಳೋಣ ಅತ್ತೆ. ಆಲೋಚನೆ ಚೆನ್ನಾಗೇ ಇದೆ ಸೊಸೆ, ಇನ್ನು ನಾವಿಬ್ಬರು ಸೇರಿ ಆಲೋಚನೆನ ಆಚರಣೆಯಲ್ಲಿ ಇಡೋಣ ಎಂದು ಅತ್ತೆ ಸೊಸೆಯರಿಬ್ಬರು ಮಾತನಾಡಿಕೋತಾರೆ. ಒಂದು ದಿನ ಸಾಯಂಕಾಲ ಅತ್ತೆ ಸೊಸೆಯರಿಬ್ಬರು ಸೇರಿ ಪ್ರಸಾದ್ ಕಾವಲಾಗಿ ಇರುತ್ತಿರುವ ಮುಳ್ಳು southekayi ತೋಟದ ಹತ್ರ ಬರ್ತಾರೆ. ಆಗ ಪ್ರಸಾದ್ ಆ ತೋಟದ ಯಜಮಾನ ಸುದರ್ಶನ್ ಹತ್ರ ಮಾತನಾಡ್ತಾ ಇರ್ತಾನೆ. ಸ್ವಾಮಿಯವರೇ, ನಿಮ್ ಜೊತೆ ಮಾತನಾಡೋದಕ್ಕೆ ನನ್ನ ಮನೆ ಅತ್ತೆ ಸೊಸೆ ಇಬ್ರು ಬಂದಿದ್ದಾರೆ. ಯಾವ ವಿಷಯದ ಬಗ್ಗೆ ಮಾತಾಡ್ಬೇಕು ಅಂತ ಇದ್ದಾರೆ ಪ್ರಸಾದ್? ಅದೇ ಸ್ವಾಮಿ, ನಾವು ಬೆಳೀತಾ ಇರುವ ಮುಳ್ಳು southekayi ಬಗ್ಗೆ. ಹೌದಾ, ಅಂದ್ರೆ ಬಾ ಅಂತ ಹೇಳು ಎಂದು ಸುದರ್ಶನ್ ಹೇಳುತ್ತಲೇ ಅವರಿಗೆ ಸ್ವಲ್ಪ ದೂರದಲ್ಲಿ ನಿಂತುಕೊಂಡಿರುವ ಅತ್ತೆ ಸೊಸೆಯರು ಸುದರ್ಶನ್ ಹತ್ರ ಬರ್ತಾರೆ. ಅತ್ತೆ ಸೊಸೆಯರಿಬ್ರು ಸುದರ್ಶನನ್ನು ನೋಡಿ ನಮಸ್ಕರಿಸುತ್ತಾರೆ. ಸುದರ್ಶನ್ ಕೂಡ ಅವರಿಗೆ ಕೈ ಮುಗಿಯುತ್ತಾನೆ. ಹೇಳಿ ಅಮ್ಮ, ನೀವೇನಾ ಪ್ರಸಾದ್ ಹೆಂಡತಿ ಸೊಸೆ? ಏನು ನನ್ನ ಹತ್ರ ಏನೋ ಮಾತಾಡ್ಬೇಕು ಅಂದ್ರಂತೆ ಎಂದು ಸುದರ್ಶನ್ ಕೇಳುತ್ತಲೇ ಅತ್ತೆ ಸೊಸೆಯರಿಬ್ಬರು ಬಂದ ವಿಷಯದ ಬಗ್ಗೆ ಮಾತಾಡ್ತಾರೆ. ಇನ್ನು ಆಗ ಸುದರ್ಶನ್ ಒಪ್ಕೋತಾನೆ. ಅತ್ತೆ ಸೊಸೆಯರಿಂದ ದುಡ್ಡು ತಗೋತಾನೆ.
ಪ್ರಸಾದ್ ಅತ್ತೆ ಸೊಸೆಯರಿಬ್ಬರಿಗೂ ಒಂದು ಚೀಲದ ತುಂಬಾ southekayi ಕೊಟ್ಟು ಕಳಿಸು ಎಂದು ಹೇಳಿ ಹೊರಟು ಹೋಗುತ್ತಾನೆ. ಇನ್ನು ಆಗ ಪ್ರಸಾದ್ ಅತ್ತೆ ಸೊಸೆಯರು ಸೇರಿ ಒಂದು ಚೀಲದ ತುಂಬಾ ಮುಳ್ಳು southekayi ಕೊಯ್ಕೋತಾರೆ. ಆ ಚೀಲವನ್ನು ಬಲವಾಗಿ ದಪ್ಪವಾಗಿರುವ ಅತ್ತೆ ಶಾರದಳ ಮೇಲೆ ಇಡ್ತಾರೆ ಮಾವ ಸೊಸೆಯರಿಬ್ಬರು ಸೇರಿ. ಇನ್ನು ಒಂದ್ ಅರ್ಧ ಗಂಟೆ ಕಾಲ ನಡೆದ ನಂತರ ಮನೆಗೆ ಸೇರಿಕೊಳ್ಳುತ್ತಾರೆ. ಮನೆಯಲ್ಲಿ ಸಿದ್ಧವಾಗಿರುವ ತಳ್ಳುಗಾಡಿಯ ಮೇಲೆ ಮುಳ್ಳು ಸೌತೆಕಾಯಿನ ಇಟ್ಕೋತಾರೆ. ಸೊಸೆ, ಈಗಂತೂ ರಾತ್ರಿ ಆಗಿದೆ ಅಲ್ಲ, ಇನ್ನು ಮುಳ್ಳು southekayi ಯಾರು ತಗೊಳಲ್ಲ. ನಾಳೆಯಿಂದ ಟೌನ್ಗೆ ಹೋಗಿ ಮಾರಾಟ ಮಾಡೋದು ಶುರು ಮಾಡು. ನೀವು ಬರಲ್ವಾ ಅತ್ತೆ? ನಾನು ಮಕ್ಕಳನ್ನು ನೋಡ್ಕೋತಾ ಇರ್ತೀನಿ ಕಣೆ, ನೀನ್ ಹೋಗು ಎಂದು ಹೇಳುತ್ತಲೇ Anamika ಏನೋ ಮಾತನಾಡದೆ ಅಡಿಗೆ ಮನೆಯೊಳಗೆ ಹೋಗುತ್ತಾಳೆ. ಹಾಗೆ ಆ ದಿನ ರಾತ್ರಿ ಕಳೆದು ಹೋಗುತ್ತೆ. ಇನ್ನು ಮಾರನೇ ದಿನ ಸೊಸೆ Anamika ಸೌತೆಕಾಯಿರುವ ಗಾಡಿಯನ್ನು ತಳ್ಕೊಂತ ಟೌನ್ ಅಲ್ಲಿ ತಿರುಗ್ತಾ ಇರ್ತಾಳೆ. ತನ್ನ ತಣ್ಣನೆಯ ಮುಳ್ಳು ಸೌತೆಕಾಯಿಗಳು, ಬನ್ನಿ ಸ್ವಾಮಿ ಬನ್ನಿ, ಒಂದೊಂದು 10 ರೂಪಾಯಿ. ಹೀಗೆ ತಿಂದ್ರಿ ಅಂದ್ರೆ ಹಾಗೆ ಮೈಯಲ್ಲಿರುವ ಬಿಸಿಯೆಲ್ಲ ಮಾಯವಾಗುತ್ತೆ. ಎಂತಹ ಬಿಸಿಯನ್ನಾದರೂ ಈ ಮುಳ್ಳು southekayi ಮಾಯ ಮಾಡುತ್ತೆ. ಕೂಲ್ ಕೂಲ್ ಸೌತೆಕಾಯಿಗಳು, ಬನ್ನಿ ಸ್ವಾಮಿ ಬನ್ನಿ ಎಂದು ಮಾರಾಟ ಮಾಡುತ್ತಾ Anamika ಮುಂದಕ್ಕೆ ಹೋಗ್ತಾ ಇರ್ತಾಳೆ. ಒಂದು ಕಡೆ ಚಕ್ರವರ್ತಿ ಅನ್ನುವ ವ್ಯಕ್ತಿ Anamika ಮಾರುವ southekayi ಹತ್ರ ಬರ್ತಾನೆ. Anamika ಅವನನ್ನು ನೋಡಿ ಸಂತೋಷ ಪಡುತ್ತಾಳೆ. ಬನ್ನಿ ಸ್ವಾಮಿ ಬನ್ನಿ, ಕೂಲ್ ಕೂಲ್ ಸೌತೆಕಾಯಿಗಳು, ಒಂದು 10 ರೂಪಾಯಿನೇ ಎಂದು ಅನ್ನುತ್ತಾಳೆ. ಆಗ ಆ ವ್ಯಕ್ತಿ ಒಂದು ಸೌತೆಕಾಯಿನ ಹಿಡ್ಕೊಂಡು ನೋಡಿ, ಏನಮ್ಮ ಕೂಲ್ ಕೂಲ್ ಅಂದೆ, ಈ ಮುಳ್ಳು ಸೌತೆಕಾಯಿನ ಹಿಡ್ಕೊಂಡು ನೋಡಿದ್ರೆ ಎಂತಹ ಕೂಲ್ ಇಲ್ದೆ ಮಾಮೂಲಾಗಿ ಇದೆಯೇ? ಅಯ್ಯೋ ಸ್ವಾಮಿ, ಕೂಲ್ ಕೂಲ್ ಅಂದ್ರೆ ನಾನು ಮಾರ್ತಾ ಇರುವ ಮುಳ್ಳು southekayi ಕೂಲ್ ಆಗಿರೋದಲ್ಲ ಸ್ವಾಮಿ, ಇದನ್ನ ತಿಂದ್ರೆ ಈ ಶರೀರ ಕೂಲ್ ಆಗಿರುತ್ತೆ ಅಂತ, ಪ್ರಾಣ ಚೆನ್ನಾಗಿರುತ್ತೆ ಅಂತ ಅರ್ಥ ಅನ್ನೋ ಮಾತು. ಅಯ್ಯೋ ಸ್ವಾಮಿ, ನೀವು ಕೂಲ್ ಕೂಲ್ ಅಂತ ಹೇಳೋದ್ರಲ್ಲಿ ಇಷ್ಟು ದೊಡ್ಡ ದೊಡ್ಡ ಅರ್ಥ ಇದೆಯಾ? ಸರಿ ತಾಯಿ, ನನಗೊಂದೆರಡು ಕೊಡು, ಮನೆಗ್ ತಗೊಂಡು ಹೋಗ್ಬೇಕು ಎಂದು ಹೇಳುತ್ತಲೇ Anamika ಸಂತೋಷ ಪಡುತ್ತಾ ಒಂದೆರಡು ಸೌತೆಕಾಯಿನ ಕಟ್ ಮಾಡಿ ಕವರಲ್ಲಿಟ್ಟು ಕೊಡುತ್ತಾಳೆ. ಅವನು ಕೊಡುವ ದುಡ್ಡನ್ನು ತೆಗೆದುಕೊಂಡು ಮುಂದಕ್ಕೆ ಹೋಗ್ತಾಳೆ. ಹಾಗೆ ಆ ದಿನ ಕತ್ತಲಾಗುವವರೆಗೂ ಮನೆ ಮನೆಗೂ ತಿರುಗುತ್ತಾ ತಾನು ತೆಗೆದುಕೊಂಡು ಬಂದ ಮುಳ್ಳು ಸೌತೆಕಾಯಿಗಳನ್ನೆಲ್ಲ ಮಾರಾಟ ಮಾಡುತ್ತಾಳೆ. ಹಾಗೆ ಮಾರಾಟ ಮಾಡಿ ಬಂದ ದುಡ್ಡನ್ನು ತೆಗೆದುಕೊಂಡು ಬಂದು ಅತ್ತೆ ಶಾರದಳಿಗೆ ಕೊಡುತ್ತಾಳೆ. ಆ ದುಡ್ಡನ್ನು ನೋಡಿ ಎಷ್ಟೋ ಸಂತೋಷ ಪಡುತ್ತಾಳೆ ಅತ್ತೆ. ವಾರೆ ವಾ ಸೊಸೆ, ಬಿಸಿಲು ಕಾಲದಲ್ಲಿ ಮುಳ್ಳು southekayi ಮಾರಾಟ ಮಾಡ್ಬೇಕು ಅನ್ನುವ ಯೋಚನೆ ಒಳ್ಳೆ ಸಂಪಾದನೆ ತಗೊಂಡ್ಬಂದಿದೆ ಅಲ್ಲ. ಹೀಗೆ ದುಡ್ಡು ಬರ್ತಾ ಇದ್ರೆ ನಮ್ಮ ಬದುಕೆ ಬದಲಾಗಿ ಹೋಗುತ್ತೆ. ಹೌದು ಅತ್ತೆ, ನಾನು ಕೂಡ ಅದನ್ನೇ ಅನ್ಕೋತಾ ಇದ್ದೀನಿ. ಇಲ್ಲ ಅಂದ್ರೆ ತಿರುಗುತ್ತಾ ಮಾರಾಟ ಮಾಡೋದ್ರಿಂದ ಕಾಲು ತುಂಬಾ ನೋವಾಗ್ತಾ ಇದೆ ಅತ್ತೆ. ಹಾಗೆ ಮಲ್ಕೋ ಸೊಸೆ, ನಾನು ಕಾಲ್ ತೆಗ್ತೇನಿ, ಬೇಕು ಅಂದ್ರೆ ಜಂಡು ಬಾಮ್ ಕೂಡ ಹಚ್ಚಿ ತಿಕ್ತೀನಿ ಕಣೆ. ಇನ್ನು ಬೇಕು ಅಂದ್ರೆ ಬಿಸಿ ಬಿಸಿ ನೀರಿನ ಕಾವು ಕೊಡ್ತೀನಿ, ನೀನು ಮಲ್ಕೋ ಮೊದಲು ಎಂದು ಶಾರದಾ ಹೇಳುತ್ತಲೇ Anamika ಆಶ್ಚರ್ಯದಿಂದ ನೋಡುತ್ತಾ, ಅಮ್ಮ ಅತ್ತೆ, ಇದೆಲ್ಲ ನನ್ ಮೇಲಿನ ಪ್ರೇಮನೇನಾ ಎಂದು ಕೇಳುತ್ತಾಳೆ.
ನಿನ್ ಮೇಲಿನ ಪ್ರೇಮ ಅಲ್ಲ ಸೊಸೆ, ದುಡ್ಡು ಸಂಪಾದಿಸ್ತಾ ಇರುವ ಮುಳ್ಳು ಸೌತೆಕಾಯಿನ ಮೇಲಿನ ಪ್ರೇಮದಿಂದ ಮಾತಾಡ್ತಾ ಇದ್ದೀನಿ ಎಂದು ಹೇಳುತ್ತಲೇ ಸೊಸೆ Anamika ಮುಖ ಮುದುರಿಸಿಕೊಳ್ಳುತ್ತಾಳೆ. ಅದನ್ನು ನೋಡಿ ಅತ್ತೆ ಶಾರದಾ ನಗುತ್ತಾಳೆ. ಯಾಕೆ ಬಿಡು ಸೊಸೆ, ನಮ್ಮತ್ತೆ ಏನ್ ಹೇಳಿದ್ರು ನಿಮ್ಮ ಸೊಸೆ ನಂಬಲ್ಲ ಬಿಡು. ಯಾಕಂದ್ರೆ ಅತ್ತೆ, ಯಾವಾಗ ಕಟ್ಟಪ್ಪನ ಹಾಗೆ ಬದಲಾಗ್ತಿರೋ ಗೊತ್ತಿಲ್ವಲ್ಲ, ಅದಕ್ಕೆ ಅಂತ ಎಂದು ಆ ಅತ್ತೆ ಸೊಸೆಯರಿಬ್ಬರು ಸ್ವಲ್ಪ ಹೊತ್ತು ಕಷ್ಟ ಸುಖ ಮಾತನಾಡಿಕೊಳ್ಳುತ್ತಾ ಸಂತೋಷದಿಂದ ಹೋಗಿ ಮಲಗುತ್ತಾರೆ. ಇನ್ನು ಆ ಮಾರನೇ ದಿನದಿಂದ Anamika ಒಂದು ಐಸ್ ಗಡ್ಡೆ ಮೇಲೆ ಕಟ್ ಮಾಡಿದ southekayi ಚೂರುಗಳನ್ನು ಕೂಡ ಇಟ್ಟು ಮಾರಾಟ ಮಾಡಲಿಕ್ಕೆ ಶುರು ಮಾಡುತ್ತಾಳೆ. ಒಂದು ಗಾಡಿ ಮೇಲೆ ಮುಳ್ಳು ಸೌತೆಕಾಯಿಗಳನ್ನ ತರ ತರದಿಂದ ಮಾರಾಟ ಮಾಡ್ತಾ ಇರ್ತಾಳೆ. ಅದಲ್ಲದೆ ಮುಳ್ಳು ಸೌತೆಕಾಯಿಗಳನ್ನು ಮಾರಾಟ ಮಾಡುತ್ತಾ ಒಳ್ಳೆ ಸಂಪಾದನೆಯಿಂದ ಕುಟುಂಬವನ್ನು ಪ್ರೇಮದಿಂದ ನೋಡ್ಕೋತಾ ಇರ್ತಾಳೆ. ಈ ವಿಧದಿಂದ ಖಾಲಿಯಾಗಿರುವ ಸಮಯದಲ್ಲಿ ಹಾಗೆ ಸೀಸನ್ ಅನ್ನು ಹಿಡಿದು ಬಿಸಿಲು ಕಾಲದಲ್ಲಿ ಮುಳ್ಳು ಸೌತೆಕಾಯಿಗಳು ಮಾರಾಟ ಮಾಡಬೇಕು ಅಂತ ಆಲೋಚನೆ ಮಾಡುತ್ತಾಳೆ Anamika. ಆಲೋಚನೆ ಮಾಡುವುದೊಂದೇ ಅಲ್ಲದೆ ತಕ್ಷಣ ಅದನ್ನು ಆಚರಣೆಯಲ್ಲಿ ಇಡುವ ಪ್ರಯತ್ನ ಅತ್ತೆ ಸೊಸೆಯರಿಬ್ಬರು ಸೇರಿ ಮಾಡುತ್ತಾರೆ. ಅತ್ತೆಯ ಜೊತೆ ಮಾವನವರ ಸಹಾಯ ಸಹಕಾರದಿಂದ Anamika ಮುಳ್ಳು southekayi ವ್ಯಾಪಾರವನ್ನ 3 ಹೂವಿಗೆ 6 ಕಾಯಿಗಳ ಹಾಗೆ ಮಾಡುತ್ತಾ ಸಂತೋಷದಿಂದ ಜೀವಿಸ್ತಾ ಇರ್ತಾಳೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ. ಒಂದು ವಾರ ಮಾಡಿದ ಕೂಲಿ ಕೆಲಸಕ್ಕೆ ಆ ದಿನ ಸುದರ್ಶನನ ಹತ್ತಿರ ಅತ್ತೆ ಸೊಸೆಯರು ಶಾರದಾ ಅನಾಮಿಕರು, ತಂದೆ ಮಗ ಪ್ರಸಾದ್ ರಮೇಶರು ದುಡ್ಡು ತೆಗೆದುಕೊಳ್ಳುತ್ತಾರೆ. ಸ್ವಾಮಿಯವರೇ, ನಾಳೆಯಿಂದ ಈ ಅತ್ತೆ ಸೊಸೆಯರು ಕೆಲಸಕ್ಕೆ ಬರೋಲ್ಲ ರೀ. ಯಾಕೆ ಬರಲ್ಲಪ್ಪ? ವಾರ ವಾರ ಮಾತನಾಡಿದ ಹಾಗೆ ದುಡ್ಡು ಕೊಡ್ತಾ ಇದ್ದೀನಲ್ಲ. ಅಯ್ಯ, ದುಡ್ಡಿನ ಸಮಸ್ಯೆ ಅಲ್ಲಪ್ಪ. ನಾಳೆಯಿಂದ ನಮ್ಮ ಮೊಮ್ಮಗ ಹರೀಶು ಮೊಮ್ಮಗಳು ಭವ್ಯರಂಗೆ ಬೇಸಿಗೆ ಕಾಲದ ರಜೆ ಸ್ವಾಮಿ. ಈ ಅತ್ತೆ ಸೊಸೆಯರಿಬ್ಬರು ಮನೆ ಹತ್ರನೇ ಇದ್ದು ಅವ್ರನ್ನ ನೋಡ್ಕೋಬೇಕು. ಮಕ್ಕಳನ್ನ ನೋಡ್ಕೊಳ್ಳೋದಕ್ಕೆ ಒಬ್ರು ಸಾಕಾಗುತ್ತಲ್ಲ ಪ್ರಸಾದು? ಇಲ್ಲ ಸ್ವಾಮಿ, ನಮ್ಮ ಮೊಮ್ಮಕ್ಕಳು ಬಹಳ ತುಂಟ್ರು. ಒಬ್ಬರು ಹಿಡ್ಕೊಳ್ಳೋದು ಕಷ್ಟ, ಅವ್ರ ಜೊತೆ ಒಬ್ರು ಆಡ್ಕೊಳ್ಳೋದು ಮಹಾ ಕಷ್ಟ ಸ್ವಾಮಿ. ಹೌದು ಸ್ವಾಮಿ, ಮತ್ತೆ ಸ್ಕೂಲು ಶುರುವಾಗುವವರೆಗೂ ಬರಲ್ಲ ಸ್ವಾಮಿ. ಮತ್ತೆ ಬೇರೆ ಇಬ್ರು ಹೆಂಗಸ್ರನ್ನ ಕರ್ಕೊಳ್ಳಿ, ನಾವು ಮಾತ್ರ ಯಾವತ್ತಿನ ಹಾಗೆ ಬೆಳಗ್ಗೆನೆ ಬರ್ತೀವಿ ಸ್ವಾಮಿ. ಹಾ ಸರಿ ಬಿಡಿ, ಹೋಗಿ ಎಂದು ಸುದರ್ಶನ್ ಹೇಳುತ್ತಲೇ ಎಲ್ಲರೂ ಸೇರಿ ಮನೆಗೆ ಬರುತ್ತಾರೆ. ಆಗಲೇ ಪೂರ್ತಿಯಾಗಿ ಕತ್ತಲಾಗಿ ಹೋಗ್ತಾ ಇರುತ್ತೆ. ಪಕ್ಕದ ಮನೆಯ ಹಿರಿಯಾಕೆ ಮನೆ ಜಗಲಿ ಮೇಲೆ ಕೂತಿರ್ತಾಳೆ. ಅಂಗಳದಲ್ಲಿ ಹರೀಶ್ ಭವ್ಯ ಇಬ್ಬರು ವಾಲಿಬಾಲ್ನ ಹಿಡ್ಕೊಂಡು ನಾನು ನಾನು ಅಂತ ಗಲಾಟೆ ಮಾಡ್ತಾ ಇರ್ತಾರೆ. ಏನೇ ಶಾರದಾ, ಏನು ಮಕ್ಕಳೇ, ನಿನ್ ಮೊಮ್ಮಗ ಮೊಮ್ಮಗಳು, ಅರೆ ರೇ ರೇ ರೇ, ಜಗಳವಾಡ್ದೆ ಆಡ್ಕೊಳ್ಳಿ ಅಂತ ಎಷ್ಟು ಹೇಳಿದ್ರು ಯಾರು ಕೇಳ್ತಾ ಇಲ್ಲ. ಮೇಲಕ್ಕಿ ವಾದ ಮೊಂಡಿ ವಾದ ಮಾಡ್ತಾರೆ. ಅಮ್ಮೋ, ತಲೆನೋವು ಬರ್ತಾ ಇದೆ, ನಾನು ಹೋಗಿ ಮಲ್ಕೋತೀನಿ, ಅನಾಮಿಕಳ ಜೊತೆ ತಲೆನೋವಿನ ಮಾತ್ರೆ ಕಳ್ಸು ಎಂದು ಹೇಳಿ ಆಕೆ ಅಲ್ಲಿಂದ ಹೊರಟು ಹೋಗುತ್ತಾಳೆ.
Anamika ಮಕ್ಕಳ ಹತ್ರ ಬರ್ತಾಳೆ. ಶುರು ಮಾಡಿದ್ರಾ? ನಾನಲ್ಲ ಮಮ್ಮಿ, ತಂಗಿನೇ. ನಾನಲ್ಲ ಮಮ್ಮಿ, ಅಣ್ಣಯ್ಯ ಚೀಟಿಂಗ್ ಮಾಡ್ತಾ ಇದ್ದಾನೆ. ಆ ಕಡೆ ಮರಕ್ಕೆ ಈ ಕಡೆ ಗೋಡೆಗೆ ಈ ಅಜ್ಜಿಗೆ ಬಾಲ್ ತಗಲಿದ್ರೆ ಔಟು ಅಂತ ಅನ್ಕೊಂಡ್ವಿ. ಆದ್ರೆ ಅಣ್ಣಯ್ಯ ಅವನ ಬಾಲು ಮರಕ್ಕೆ ತಗಲಿಸ್ದ, ಔಟ್ ಅಲ್ವಾ? ನೀನೇ ಹೇಳು ಮಮ್ಮಿ. ಇನ್ನು ಆಡ್ಕೊಂಡಿದ್ದಿ ಸಾಕು, ಹೋಗಿ ಹೋಮ್ವರ್ಕ್ ಮಾಡ್ಕೊಳ್ಳಿ. ಮಾಡ್ದೇ ಇದ್ರೆ ನಾಳೆ ಕ್ಲಾಸ್ ರೂಮ್ ಅಲ್ಲಿ ಎಲ್ಲರ ಮುಂದೆ ನಿಮ್ಮ ಟೀಚರ್ ಹೊಡಿತಾರೆ, ಒಳಗಡೆ ಹೋಗಿ ಎಂದು ಹೇಳಿ ಆ ಮಕ್ಕಳನ್ನು ಕರೆದುಕೊಂಡು ಒಳಗಡೆಗೆ ಹೋಗುತ್ತಾಳೆ Anamika. ಜಗಲಿ ಮೇಲೆ ಮಂಚ ಹಾಕೊಂಡು ಪ್ರಸಾದ ರಮೇಶು ಕೂತಿರ್ತಾರೆ. ಸೊಸೆ, ಮಕ್ಕಳನ್ನ ನಾನ್ ನೋಡ್ಕೋತೀನಿ, ನೀನ್ ಅಡ್ಗೆ ಮಾಡ್ಬಿಡು. ಹಾಗೆ ಅತ್ತೆ ಎಂದು ಹೇಳಿ ಸೌದೆ ಒಲೆ ಹತ್ರ ಕೂತ್ಕೋತಾಳೆ. ಮನೆಯೊಳಗಿರುವ ಮಂಚದಲ್ಲಿ ಶಾರದಾ ಮಕ್ಕಳ ಜೊತೆ ಕೂತ್ಕೊಂಡು ಮಾತನಾಡ್ತಾ ಇರ್ತಾಳೆ. ಹಾಗೆ ಒಂದು ಗಂಟೆ ಸಮಯ ಕಳೆದು ಹೋಗುತ್ತೆ. ಎಲ್ಲರೂ ಕೂತ್ಕೊಂಡು ಅನ್ನ ತಿನ್ನುತ್ತಾರೆ. ಆ ದಿನ ರಾತ್ರಿ ಕಳೆದು ಹೋಗುತ್ತೆ. ಇನ್ನು ಮಾರನೇ ದಿನ ಪ್ರಸಾದ್ ರಮೇಶು ಕೆಲ್ಸಕ್ಕೆ ಹೊರಟು ಹೋಗುತ್ತಾರೆ. ಅತ್ತೆ ಸೊಸೆಯರು ಜಗಲಿ ಮೇಲೆ ಕೂತ್ಕೊಂಡು ಮಾತನಾಡಿಕೊಳ್ತಾ ಇರುವಾಗ ಮಕ್ಕಳು ಹರೀಶ್ ಭವ್ಯರು ಸೌಂಡ್ ಮಾಡುತ್ತಾ ಹೋಗುತ್ತಾ ಇರುವ ವಿಮಾನವನ್ನು ನೋಡುತ್ತಾ ಇರುತ್ತಾರೆ. ಅಣ್ಣಯ್ಯ, ಆ ದೊಡ್ಡ ವಿಮಾನ ನಂದು. ಇಲ್ಲ ತಂಗಿ, ಅದು ನಂದು. ನೀನು ಚಿಕ್ಕವಳಲ್ಲ, ನಿಂಗೆ ಚಿಕ್ಕ ವಿಮಾನ. ನಾನು ದೊಡ್ಡವನಲ್ವಾ, ನನಗೇನೋ ದೊಡ್ಡ ವಿಮಾನ. ನನಗ್ ಚಿಕ್ಕ ವಿಮಾನ ಬೇಡ, ನನಗೆ ದೊಡ್ಡ ವಿಮಾನನೇ ಬೇಕು. ಆದ್ರೂ ತಂಗಿ, ಚಿಕ್ಕ ವಿಮಾನವಾದ್ರೂ ದೊಡ್ಡ ವಿಮಾನವಾದ್ರೂ ಇಬ್ರು ಹತ್ಕೋಬಹುದು, ಇಬ್ರು ಆಡ್ಕೋಬಹುದು. ಹೌದಲ್ವಾ ಅಣ್ಣಯ್ಯ, ನನ್ಗೆ ವಿಮಾನ ಹತ್ಬೇಕು ಅಂತಿದೆ. ನನಗ್ ಕೂಡ ಹತ್ಬೇಕು ಅಂತಿದೆ ತಂಗಿ. ಮತ್ತೆ ತಡ ಏನಕ್ಕೆ ಅಣ್ಣಯ್ಯ? ಅಜ್ಜಿ ಅಮ್ಮ ಮನೆ ಹತ್ರನೇ ಇದ್ದಾರಲ್ಲ, ಬಾ ಹೋಗಿ ಕೇಳೋಣ. ಹೌದು ತಂಗಿ, ಹೋಗಿ ಕೇಳೋಣ ಬಾ ಎಂದು ಅಣ್ಣ ತಂಗಿಯರಿಬ್ಬರು ಮಾತನಾಡಿಕೊಳ್ಳುತ್ತಾರೆ. ಅತ್ತೆ ಸೊಸೆಯರ ಹತ್ರಕ್ಕೆ ಬರ್ತಾರೆ. ಮಮ್ಮಿ ಮಮ್ಮಿ, ನಂಗೂ ಅಣ್ಣಯ್ಯಂಗೂ ವಿಮಾನ ಹತ್ಬೇಕು ಅಂತಿದೆ, ನಮ್ಮನ್ನ ವಿಮಾನ ಹತ್ತಿಸ್ತೀಯಾ? ಹೌದು ಮಮ್ಮಿ, ಈಗ ಹೇಗೂ summer ಹಾಲಿಡೇಸ್ ಅಲ್ವಾ, ಹೇಗೂ ನನ್ನನ್ನು ತಂಗಿನ ವಿಮಾನನ ಹತ್ತಿಸ್ಬಿಡಿ. ಭವ್ಯ, ಹರೀಶು, ತಂಟೆ ಮಾಡ್ಬಿಡಿ, ಹೋಗಿ ಮಲ್ಕೊಳ್ಳಿ. ಅಬ್ಬಾ ಅಜ್ಜಿ, ನನ್ನನ್ನು ತಂಗಿನ ವಿಮಾನ ಹತ್ಸಿ ಎಂದು ಹರೀಶ್ ಅನ್ನುತ್ತಿರುವಾಗ ಮತ್ತೊಂದು ವಿಮಾನ ಅದೇ ಸಮಯದಲ್ಲಿ ಅವರ ಮನೆ ಮೇಲಿಂದ ಹೊರಟು ಹೋಗುತ್ತೆ. ಹರೀಶ್ ಭವ್ಯರು ಸಂತೋಷ ಪಡುತ್ತಾ ಆ ವಿಮಾನ ಹೋದ ದಿಶೆಯಲ್ಲಿ ಓಡುತ್ತಾರೆ. ಹೀಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ದಿನಗಳು ಕಳೆಯುತ್ತಿದ್ದ ಹಾಗೆ ಮಕ್ಕಳು ಹರೀಶ್ ಭವ್ಯ ವಿಮಾನ ಹತ್ತಬೇಕು ಅಂತ ಎಷ್ಟೋ ಕೋರಿಕೆ ಹೆಚ್ಚಿಸುತ್ತಾರೆ. ವಿಮಾನದ ಮೇಲಿನ ಇಷ್ಟವನ್ನು, ಆಸೆಯನ್ನು ವಿಪರೀತವಾಗಿ ಬೆಳೆಸ್ಕೋತಾರೆ. ಒಂದು ದಿನ ರಾತ್ರಿ ಎಲ್ಲರೂ ಅನ್ನ ತಿನ್ನೋದಕ್ಕೆ ಕೂತ್ಕೋತಾರೆ. ಆದರೆ ಹರೀಶ್ ಭವ್ಯರು ಮಾತ್ರ ತಿನ್ನೋದಕ್ಕೆ ಬಾರದೆ ಸಿಟ್ಟು ಮಾಡ್ಕೊಂಡು ಮಂಚದ ಮೇಲೆ ಕೂತಿರ್ತಾರೆ. ಮಕ್ಕಳು ಹೀಗೆ ತಿನ್ನದೆ ವಿಮಾನ ಹತ್ಬೇಕು ಅಂತ ಹಠ ಮಾಡಿದ್ರೆ ಹೇಗೆ ಹೇಳಿ? ಮಮ್ಮಿ, ನಮ್ಮನ್ನ ವಿಮಾನ ಹತ್ತಿಸಿದ್ರೇನೆ ನಾವು ಅನ್ನ ತಿಂತೀವಿ, ಹ್ಯಾಪಿಯಾಗಿರ್ತೀವಿ. ಇಲ್ಲ ಅಂದ್ರೆ ಹೀಗೆ ಎಷ್ಟು ದಿನವಾದ್ರೂ ಅನ್ನ ತಿನ್ನದೇ ಇರ್ತೀವಿ.
ಎಂದು ಹೇಳುತ್ತಲೇ ಅನಾಮಿಕಳಿಗೆ ಕೋಪ ಬರುತ್ತೆ. ಅದರಿಂದ ಮಕ್ಕಳನ್ನು ಹೊಡೆಯುತ್ತಾಳೆ. ಮಕ್ಕಳು ಅಳ್ತಾ ಇರ್ತಾರೆ. ಅಷ್ಟೇ, ತಿನ್ನದೆ ಮನೆಯಲ್ಲಿ ಎಲ್ಲರೂ ಮಕ್ಕಳ ಹತ್ರಕ್ಕೆ ಬರ್ತಾರೆ. ಸೊಸೆ, ಮಕ್ಕಳು ಹಠ ಮಾಡ್ತಿದ್ರೆ ಮುದ್ದು ಮಾಡ್ಬೇಕು, ಹೊಡಿಬಾರ್ದು, ಬೈಬಾರ್ದು, ಅವರು ಇನ್ನೂ ಭಯಪಟ್ಟು ಹೋಗಲ್ವಾ ಎಂದು ಶಾರದಾ ಹೇಳಿ ಅವರ ಹತ್ರನೇ ಕೂತ್ಕೋತಾಳೆ. ರಮೇಶು, ಪ್ರಸಾದು, ಶಾರದಾ ಅವರವರ ಪದ್ಧತಿಯಲ್ಲಿ ಮುದ್ದಿಸುವ ಪ್ರಯತ್ನ ಮಾಡುತ್ತಾರೆ. ಆದ್ರೆ ಯಾರಿಂದಲೂ ಆಗೋದಿಲ್ಲ. ಮಕ್ಕಳು ಹಠ ಮಾಡ್ತಾನೆ ಇರ್ತಾರೆ. ಕಡೆಗೆ Anamika ಹೀಗಂತಾಳೆ, ಅತ್ತೆ ನೀವೆಲ್ಲರೂ ಹೋಗಿ ತಿನ್ನಿ, ನಾನು ಮಕ್ಕಳ ಜೊತೆ ಮಾತಾಡಿ ಅವ್ರನ್ನ ಕರ್ಕೊಂಬರ್ತೀನಿ ಎಂದು ಹೇಳುತ್ತಲೇ ಎಲ್ಲರೂ ಅಲ್ಲಿಂದ ಹೊರಟು ಹೋಗುತ್ತಾರೆ. ಮಕ್ಕಳ ಜೊತೆ Anamika ಹೀಗಂತಾಳೆ, ಮಗು ಹರೀಶು, ಬೇಬಿ ಭವ್ಯ, ಚಿಕ್ಕ ಮಕ್ಕಳನ್ನ ವಿಮಾನದಲ್ಲಿ ಹತ್ಸೋಲ್ಲ, ಇಲ್ಲ ಅಂದ್ರೆ ನೀವು ಆಡ್ಕೊಳ್ಳೋದಿಕ್ಕೆ ಅಂತ ನಾನು ನಿಮಗೊಂದು ವಿಮಾನ ತಯಾರು ಮಾಡ್ಕೊಡ್ತೀನಿ, ಸರಿನಾ? ನಾವು ಅದರಲ್ಲಿ ಹತ್ತಿ ಕೂತ್ಕೋತೀವಿ ಮಮ್ಮಿ, ನಾವು ವಿಮಾನದಲ್ಲಿ ಹೋಗ್ತಾ ಇರೋ ಹಾಗೆ ನಮ್ಗೆ ಅನ್ನಿಸ್ಬೇಕು. ಸರಿ ಮಕ್ಕಳೇ, ಹಾಗೆ ವಿಮಾನ ಮಾಡ್ತೀನಿ, ಮೊದಲು ಒಳಗೆ ಬನ್ನಿ, ಊಟ ಮಾಡುವಿರಂತೆ ಎಂದು ಮಕ್ಕಳನ್ನು ಕರೆದುಕೊಂಡು ತಿನ್ನುತ್ತಿರುವವರ ಹತ್ತಿರ ಬರುತ್ತಾರೆ. ಇನ್ನು ಅವರ ಜೊತೆ ಕೂರಿಸಿ ಮಕ್ಕಳಿಗೆ ಅನ್ನ ತಿನ್ನಿಸುತ್ತಾ ಇರ್ತಾಳೆ. ಇನ್ನು ಆ ದಿನ ರಾತ್ರಿ ಎಲ್ಲರೂ ಮಲಗಿರ್ತಾರೆ. ಆದರೆ Anamika ಮಾತ್ರ ಮಲಗಿಕೊಳ್ಳದೆ ಹೊರಗಡೆ ನಿಂತ್ಕೊಂಡು ಆಲೋಚಿಸುತ್ತಾ ಇರ್ತಾಳೆ. ಮಕ್ಕಳ ಹತ್ತಿರ ಹೇಗಾದರೂ ವಿಮಾನವನ್ನು ತಂದು ಕೊಡ್ತೀನಿ ಅಂತ ಮಾತು ಕೊಟ್ಟಿರ್ತಾಳೆ. ಆದರೆ ಮಕ್ಕಳಿಗಾಗಿ ವಿಮಾನ ಹೇಗೆ ತಗೊಂಡ್ಬರ್ಬೇಕು, ಮಕ್ಕಳನ್ನು ಆ ವಿಮಾನದ ಹಠದಿಂದ ಹೇಗೆ ತಪ್ಪಿಸಬೇಕು ಎಂದು ಆಲೋಚನೆ ಮಾಡ್ತಾ ಇದ್ದರೆ ಅಲ್ಲಿಗೆ ಶಾರದಾ ಬರ್ತಾಳೆ. ಏನೇ ಸೊಸೆ, ಮಲ್ಕೊಳ್ಳದೆ ಹಾಗೆ ಆಲೋಚಿಸ್ತಾ ಇದೀಯಾ? ಮಕ್ಕಳು ವಿಮಾನ ಹತ್ತಬೇಕು ಅಂತ ಹಠ ಮಾಡ್ತಾ ಇದ್ದಾರೆ ಅತ್ತೆ, ಹೇಗೆ ವಿಮಾನ ತಯಾರು ಮಾಡ್ಬೇಕು ಅಂತ ಆಲೋಚಿಸ್ತಾ ಇದ್ದೀನಿ ಎಂದು ಹೇಳುತ್ತಲೇ ಶಾರದಾ ಕೂಡ ಆಲೋಚಿಸಲಿಕ್ಕೆ ಶುರು ಮಾಡುತ್ತಾಳೆ. ಸ್ವಲ್ಪ ಹೊತ್ತಿನ ನಂತರ ಸೊಸೆ Anamika ಪ್ಲಾಸ್ಟಿಕ್ ಬಾಟಲ್ಸ್ ಇಂದ ವಿಮಾನ ತಯಾರು ಮಾಡಬೇಕು ಅಂತ ಅಂದುಕೊಳ್ಳುತ್ತಾಳೆ. ಅದೇ ವಿಷಯವನ್ನು ತಕ್ಷಣ ಅತ್ತೆ ಶಾರದಳಿಗೆ ಕೂಡ ಹೇಳುತ್ತಾಳೆ. ಅಂದ್ರೆ ನಾಳೆಯಿಂದ ಪ್ಲಾಸ್ಟಿಕ್ ಬಾಟಲ್ ಆಯ್ಕೋಬೇಕಾ ಸೊಸೆ? ತಪ್ಪಲ್ಲ ಅತ್ತೆ ಎಂದು ಇಬ್ಬರು ಮಲಗಿಕೊಳ್ಳುತ್ತಾರೆ. ಅತ್ತೆ ಸೊಸೆಯರು ಶಾರದಾ Anamika ಇಬ್ಬರು ಭುಜಕ್ಕೆ ಚೀಲಗಳನ್ನು ತಗುಲಿಸಿಕೊಂಡು ರೋಡ್ ಮೇಲೆ ತಿರುಗುತ್ತಾ ಕಾಣಿಸಿದ ಪ್ಲಾಸ್ಟಿಕ್ ಡಬ್ಬವನ್ನು, ವಾಟರ್ ಬಾಟಲ್ಸ್ ಅನ್ನು ಆಯ್ದುಕೊಳ್ಳುತ್ತಾ ಮುಂದಕ್ಕೆ ಹೋಗ್ತಾ ಇರ್ತಾರೆ. ಸೊಸೆ, ನಿಜಕ್ಕೂ ಏನ್ ಕೆಲ್ಸನೇ ಇದು? ಯಾಕೆ ನಮ್ಗೆ ಈ ಬಿಸಿಲಲ್ಲಿ ಕೆಲ್ಸ? ಮೊಮ್ಮಗಳು ಕೇಳಿದ್ದು ಏನಾದ್ರೂ ಮಾಡ್ತೀನಿ, ಈ ಅಜ್ಜಿಯ ಮಾತಂದ್ರೆ ಮಾತು ಅಂತ ಶಿವಗಾಮಿ ಲೆವೆಲ್ ಅಲ್ಲಿ ಮತ್ತೆ ಮಾತು ಕೊಟ್ರಲ್ಲ, ತಪ್ಪಲ್ಲ ಮತ್ತೆ, ಆಯ್ಕೊಳ್ಳಿ ಆಯ್ಕೊಳ್ಳಿ. ಹೀಗೆ ಚೀಲಗಳು ಹಿಡ್ಕೊಂಡು ಆ ಕಡೆ ಪ್ಲಾಸ್ಟಿಕ್ ಬಾಟಲ್ನ ಆಯ್ಕೊಂಡು ಹೋಗೋದು ತಿಳಿದವರಾದ್ರು ನೆಂಟರಾದ್ರು ನೋಡಿದ್ರು ಅಂದ್ರೆ ನನ್ನ ಮರ್ಯಾದೆ ಎಲ್ಲ ಹೊರಟು ಹೋಗುತ್ತೆ ಕಣೆ ಸೊಸೆ. ಇದಕ್ಕೆ ಮೊದಲು ಮರ್ಯಾದೆ ಏನೋ ಇರೋ ಹಾಗೆ ಮಾತಾಡ್ತೀರೇನಕ್ಕೆ ಅತ್ತೆ ಎಂದು ಅತ್ತೆ ಸೊಸೆರಿಬ್ಬರು ಮಾತನಾಡಿಕೊಳ್ಳುತ್ತಾ ಮುಂದಕ್ಕೆ ಹೋಗ್ತಾ ಇರ್ತಾರೆ. ಇನ್ನು ಇವರಿಬ್ಬರಿಗೆ ಪರಿಚಯವಿರುವ ಕಮಲ ಬಟ್ಟೆಯ ಚೀಲವನ್ನು ಹಿಡ್ಕೊಂಡು ಇವ್ರ ಹತ್ರಕ್ಕೆ ಬರ್ತಾಳೆ. ಕಮಲಳನ್ನು ನೋಡಿ ಅತ್ತೆ ಸೊಸೆಯರಿಬ್ಬರು ಮುಖ ತಿರ್ಸ್ಕೊತಾರೆ. ಮುಖ ತಿರ್ಸ್ಕೊಂಡಿದ್ದು ಸಾಕು ಅತ್ತೆ ಸೊಸೆಯರೇ, ನಿಮ್ಮನ್ನ ನಾನು ನೋಡ್ಬಿಟ್ಟೆ ಎಂದು ಕಮಲ ಅನ್ನುತ್ತಲೇ ಶಾರದಾ Anamika ಇಬ್ಬರು ಕಮಲಳನ್ನು ನೋಡುತ್ತಾರೆ.
ಕೂಲಿ ಕೆಲಸದಿಂದ ಕೊನೆಗೆ ಪ್ಲಾಸ್ಟಿಕ್ ಬಾಟಲ್ಲು ಆಯ್ಕೊಳ್ಳೋ ತನಕ ಬಂತು ಅಂತ ಕಾಣುತ್ತೆ ನಿಮ್ಮ ಪರಿಸ್ಥಿತಿ. ಇದು ಬದುಕೋದಕ್ಕೆ ಮಾಡ್ತಾ ಇರುವ ಕೆಲಸವಲ್ವೇ ಕಮಲ? ಮಕ್ಕಳು ಸುಮ್ಮನೆ ವಿಮಾನ ಬೇಕು ವಿಮಾನ ಬೇಕು ಅಂತ ಗಲಾಟೆ ಗಲಾಟೆ ಮಾಡ್ತಾ ಇದ್ದಾರೆ. ನಮ್ಮನ್ನ ವಿಮಾನ ಹತ್ಸಿ ಅಂತ ಗಲಾಟೆ ಮಾಡ್ತಾ ಇದ್ದಾರೆ ದಿನವೂ. ಇನ್ನು ಅವರ ಗೋಳು ತಾಳಲಾರದೆ ಇನ್ನು ಈ ಪ್ಲಾಸ್ಟಿಕ್ ಬಾಟಲ್ಸ್ ಇಂದ ವಿಮಾನ ತಯಾರು ಮಾಡ್ತೀನಿ ಅಂತ ಈ Anamika ಮಕ್ಕಳ ಹತ್ರ ಮಾತು ಕೊಟ್ಟಿದ್ದಾಳೆ. ನೀನ್ ಹೇಳಿದೀಯಲ್ಲ, ನಾನು ನಂಬ್ತೀನಿ ಶಾರದಾ. ಅಯ್ಯೋ ಕಮಲ ಚಿಕ್ಕಿ, ನಿಜವಾಗಿ ಅತ್ತೆ ಹೇಳಿದ್ದೆಲ್ಲ ನಿಜಾನೇ. ಮಕ್ಕಳು ವಿಮಾನ ಬೇಕು ಅಂತ ಹಠ ಮಾಡ್ತಾ ಇದ್ದಾರೆ. ಈ ಪ್ಲಾಸ್ಟಿಕ್ ಬಾಟಲ್ಸ್ ಇಂದ ನಾನೇ ವಿಮಾನ ಮಾಡ್ಕೊಡ್ತೀನಿ ಅಂತ ಮಕ್ಕಳಿಗೆ ಮಾತು ಕೊಟ್ಟಿದ್ದೀನಿ. ನಾನು ನಂಬ್ತಿದ್ದೇನೆ Anamika. ಪದೇ ಪದೇ ಇದು ನಿಜ ಇದು ನಿಜ ಅಂತ ಅನ್ಬೇಡಿ. ಹಾಗಂದ್ರೆ ಆಗ ನಾನು ಡೌಟ್ ಮಾಡ್ಬೇಕಾಗಿ ಬರುತ್ತೆ. ಕಮಲ, ನೀನ್ ನನಗೊಂದು ಸಹಾಯ ಮಾಡ್ಬೇಕೆ? ಅತ್ತೆ ಸೊಸೆಯರು ಪ್ಲಾಸ್ಟಿಕ್ ಬಾಟಲ್ಸ್ ಆಯ್ಕೋತಾ ಇದ್ದಾರೆ ಅಂತ ನಾನು ಅತ್ತೆ ಸೊಸೆಯರ ಗ್ರೂಪ್ ಅಲ್ಲಿ ಹಾಕಬಾರ್ದು ಅಷ್ಟೇನಾ? ಅಷ್ಟೇ ಕಣೆ ಕಮಲ. ಮತ್ತೆ ನಂಗೇನು, ನಾನು ನಿಂಗೆ 2 ಬಾಟಲ್ಸು, ಸೊಸೆ 2 ಬಾಟಲ್ಸು ಕೊಡ್ತೀವಿ, ಸರಿನಾ? ಖಾಲಿ ಅಲ್ದೆ ಸ್ವಲ್ಪ ಆದ್ರೂ ಚಿಲ್ಲರೆ ಹಾಕಿ ಕೊಡಿ ಎಂದು ಹೇಳಿ ಕಮಲ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಹೀಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಒಂದು ದಿನ ಮಕ್ಕಳಿಗಾಗಿ ಅತ್ತೆ ಸೊಸೆಯರಿಬ್ಬರು ಬಹಳ ಕಷ್ಟಪಟ್ಟು ಅವರು ಆಯ್ದುಕೊಂಡ ಪ್ಲಾಸ್ಟಿಕ್ ಬಾಟಲ್ಸ್ ಇಂದ ಒಂದು ವಿಮಾನವನ್ನು ತಯಾರಿ ಮಾಡುತ್ತಾರೆ. ಅದನ್ನು ನೋಡಿ ಹರೀಶ್ ಭವ್ಯ ಬಹಳ ಸಂತೋಷಿಸುತ್ತಾರೆ. ಆ ವಿಮಾನವನ್ನು ಮಕ್ಕಳಿಬ್ಬರು ಹತ್ತಿ ಕೂತ್ಕೋತಾರೆ. ತಂಗಿ, ವಿಮಾನ ಭಲೆಯಾಗಿದೆ ಅಲ್ವಾ? ಹೌದು ಅಣ್ಣಯ್ಯ, ತುಂಬಾ ಚೆನ್ನಾಗಿದೆ. ಮಕ್ಕಳೇ, ಈಗ ನೀವು ಹ್ಯಾಪಿನೇ ಅಲ್ವಾ? ಹೌದು ಮಮ್ಮಿ, ಆದ್ರೆ ಮಮ್ಮಿ ಗಾಳಿಯಲ್ಲಿ ಹೋಗ್ತಾ ಇರೋ ಹಾಗೆ ಅನ್ಸಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಹೌದು ಮಮ್ಮಿ, ಇನ್ನೂ ಚೆನ್ನಾಗಿರುತ್ತೆ. ನೀವ್ ಹೀಗೆ ಕೇಳ್ತೀರಾ ಅಂತ ನಂಗೆ ಮೊದಲೇ ಗೊತ್ತು, ಅದಕ್ಕೆ ಸ್ವಲ್ಪ ಏರ್ಪಾಟು ಕೂಡ ಮಾಡಿದೀನಿ ಎಂದು ಹೇಳಿ ಅತ್ತೆ ಸೊಸೆಯರು ಪ್ಲಾಸ್ಟಿಕ್ ಬಾಟಲ್ಸ್ ಇಂದ ತಯಾರು ಮಾಡಿದ ವಿಮಾನವನ್ನು ತೆಗೆದುಕೊಂಡು ಬಂದು ಒಂದು ಎರಡು ಮರಗಳ ಮಧ್ಯೆ ಕಟ್ಟುತ್ತಾರೆ. ಮಕ್ಕಳಿಬ್ಬರು ಅದರಲ್ಲಿ ಕೂತ್ಕೋತಾರೆ. ಇನ್ನು ಅತ್ತೆ ಸೊಸೆಯರಿಬ್ಬರು ಸೇರಿ ಆ ವಿಮಾನವನ್ನು ಒಂದು ಉಯ್ಯಾಲೆ ತೂಗಿದ ಹಾಗೆ ತೂಗ್ತಾ ಇರ್ತಾರೆ. ಇನ್ನು ಮಕ್ಕಳಿಬ್ಬರಿಗೂ ಬಹಳ ಚೆನ್ನಾಗಿ ವಿಮಾನದಲ್ಲಿ ನಿಜವಾಗಿಯೇ ಹಾರ್ತಾ ಇರುವ ಅನುಭವ ಬರುತ್ತದೆ. ಅದರಿಂದ ಮಕ್ಕಳು ಆನಂದದಿಂದ ಸಂತೋಷ ಪಡುತ್ತಾ ಇರುತ್ತಾರೆ. ಈ ವಿಧದಿಂದ ಅತ್ತೆ ಸೊಸೆಯರಿಬ್ಬರು ಮಕ್ಕಳು ವಿಮಾನ ಹತ್ತಬೇಕು ಅಂತ ಇಟ್ಟುಕೊಂಡ ಕೋರಿಕೆಯನ್ನು ಬಹಳ ಅವರಿಗೆ ತಕ್ಕ ಹಾಗೆ ಅವರ ಸಾಮರ್ಥ್ಯಕ್ಕೆ ಸರಿ ಬಂದ ಹಾಗೆ ಬುದ್ಧಿವಂತಿಕೆಯಿಂದ ಆಲೋಚಿಸಿ ಪ್ಲಾಸ್ಟಿಕ್ ಬಾಟಲ್ಸ್ ಇಂದ ಒಂದು ವಿಮಾನವನ್ನು ತಯಾರು ಮಾಡಿ ಮಕ್ಕಳ ಆನಂದವನ್ನು ತೀರಿಸುತ್ತಾರೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ.